ಹೋಗೋದು ಬರೋದು ಇದ್ದದ್ದೇ ಇದ್ದದ್ದೇ ಇದ್ದದ್ದೇ, ನನ್ನ ನಾ ಮರೆತಿದ್ದೆ ಮರೆತಿದ್ದೆ ಮರೆತಿದ್ದೆ. ಹೋದವನು ನಾನಲ್ಲ, ಬಂದವನು ನಾನಲ್ಲ, ಎಲ್ಲರಲ್ಲೂ ಸದಾ ನಾನೇ ವಾಸವಾಗಿದ್ದೆ ವಾಸವಾಗಿದ್ದೆ. ಅಂದ ಚಂದದ ಮುಸುಕುಧಾರಿಯಾಗಿದ್ದೆ, ಸ್ವಸ್ವರೂಪ ಅರಿಯದೆ ಹೋಗಿದ್ದೆ. ನಿಜಾತ್ಮ ಶಿವನ ಬಳಿ ಬಂದಾಗ ದಿವ್ಯ ಜ್ಯೋತಿ ಕಂಡಿದ್ದೆ, ದಿವ್ಯ ಜ್ಯೋತಿ ಕಂಡಿದ್ದೆ. ನಿರಾಕಾರನಾಗಿ ಬಿಟ್ಟಿದ್ದೆ, ಅಮರನಾಗಿದ್ದೆ ಅಮರನಾಗಿದ್ದೆ. ಈ ಜಗತ್ತಿಗೆ ನಾನು ಬರೋದು ಹೋಗೋದು ಹೀಗೆ ಇದ್ದದ್ದೇ, ಆದರೆ ನೋಡೋದಕ್ಕಷ್ಟೇ. ಆದರೆ ನಾನು ಎಲ್ಲೂ ಬರ್ತಾನೂ ಇಲ್ಲ, ಹೋಗ್ತಾನೂ ಇಲ್ಲ. ಆದರೆ ನನ್ನನ್ನು ಇಲ್ಲಿ ಬಂದಾಗ ಮರೆತು ಬಿಟ್ಟರೆ ಇದು ಹೋಗೋದು ಬರೋದು ಎಲ್ಲ ಕಾಣಿಸ್ತದೆ. ಆದರೆ ಎಲ್ಲರಲ್ಲೂ ಕೂಡ ಸದಾ ನಾನೇ ವಾಸವಾಗಿರ್ತಾ ಇದ್ದೇನೆ. ಆದರೆ ಅಂದ ಚಂದದ ಮುಸುಕು ಹಾಕ್ಕೊಂಡು ಬಿಟ್ಟರೆ, ಮುಸುಕುಧಾರಿಯಾಗಿ ಬಿಟ್ಟರೆ ನಮ್ಮ ಸ್ವಸ್ವರೂಪ ಏನನ್ನೋದು ತಿಳಿಯುವುದೇ ಇಲ್ಲ. ಆ ಮುಸುಕನ್ನು ಸರಿಸಿದಾಗ ಅರಿವು ಅನ್ನೋದು ಮೂಡ್ತದೆ. ಆಗ ಸ್ವಸ್ವರೂಪದ ಜ್ಞಾನ ಆಗ್ತದೆ. ಜ್ಞಾನ ಆದಮೇಲೆ ಆ ನಿಜಾತ್ಮ ಶಿವನ ಬಳಿ ಬಂದುಬಿಟ್ರೆ ಆ ನಿಜಾತ್ಮ ಶಿವನ ಒಂದು ದಿವ್ಯ ಜ್ಯೋತಿ ನಮಗೆ ಕಾಣಿಸ್ತದೆ. ಆ ದಿವ್ಯ ಜ್ಯೋತಿಯ ಪ್ರಭೆಯೊಳಗೆ ನಾನು ನಿರಾಕಾರನಾಗಿ ಬಿಟ್ಟಿದ್ದೆ, ಅಮರನಾಗಿ ಹೋಗಿದ್ದೆ, ಇಲ್ಲಿ ಸದಾಕಾಲ ಇದ್ದೇ ಇದ್ದೆ ಅಂತ ಹೇಳ್ತಾ ಎರಡು ಮಾತು ವಿರಾಮ ಕೊಡ್ತಾ ಇದ್ದೇನೆ. ಇದೊಂದು ಸ್ವರಚಿತ ವಚನ, ಹಾಡಿದವರು Ravindra Jakati.